ಇವರ ಮದುವೆಯ ಒಂದು ಸೊಗಸಾದ ಪ್ರೇಮಕಥೆ ಇದೆ, ಅದು ಭಾಳ ಚೆನ್ನಾಗಿದೆ ಆ ಪುಸ್ತಕದಲ್ಲಿ. ಅದೊಂದು ಹೇಳ್ತೀನಿ, ಯಾಕಂದರೆ it might interest you to read the book. ಅವರು ಒಂದು ನಾಟಕ ಮಾಡ್ತಾರೆ. ವಿಷ್ಣುವರ್ಧನ್ ಅಣ್ಣ ಅವರು ಡೈರೆಕ್ಟರ್ ಆಗಿದ್ದರು, ಒಂದು ರಂಗ ತಂಡ ಇಟ್ಕೊಂಡಿದ್ದರು. ಒಂದು ನಾಟಕ ಮಾಡ್ತಾರೆ. ಆ ನಾಟಕಕ್ಕೆ ಎಲ್ಲ ಎಲ್ಲರೂ ಬಂದಿರ್ತಾರೆ, ಕೀರ್ತಿ, ಚಂದನ, ಭಾರತಿ ಮೇಡಮು, ವಿಷ್ಣುವರ್ಧನ್ ಎಲ್ಲ ಬಂದಿರ್ತಾರೆ. ಇವರಿಗೆ ವಿಷ್ಣುವರ್ಧನ್ ನಾಟಕ ನೋಡ್ತಿದ್ದಾರೆ ಅಂತ ಭಾಳ ಭಾಳ ಖುಷಿ. ಆ ನಾಟಕ ನೋಡಿದ ನಂತರ ಈ ಅಪ್ರೆ ಬಂದು ಬಹಳ ಚೆನ್ನಾಗಿ ಮಾಡಿದೆ ಅಂತ ಇವರನ್ನು ಹೊಗಳ್ತಾರೆ. ಅದು ಅಂದರೆ ಒಬ್ಬ ಪ್ರೇಕ್ಷಕ ಮತ್ತು ಒಬ್ಬ ನಟನ ಸಂಬಂಧ ಅದು. ಅದಾಗಿ ಎಷ್ಟೋ ದಿನಗಳ ನಂತರ ಇವ್ರಿಗೊಂದು ಸಿನಿಮಾ ಸಿಗುತ್ತೆ, ಫಸ್ಟ್ ಸಿನಿಮಾ ಆಗಿರುತ್ತೆ. ಎರಡನೇ ಸಿನಿಮಾಗೆ ಸೈನ್ ಮಾಡಿರ್ತಾರೆ. ಆ ಟೈಮಲ್ಲಿ ಭೇಟಿಯಾದಾಗ ಅವ್ರು ಕೇಳ್ತಾರೆ ವಿಷ್ಣುವರ್ಧನ್, ನನ್ನ ಮಗಳನ್ನ ಮದುವೆ ಆಗ್ತೀಯ ಅಂತ. ಇವರಿಗೆ ಲೈಫ್ ಟೈಮಲ್ಲಿ ಅಂದರೆ ಎಂಥ ಒಂದು ಮೊಮೆಂಟ್ ಅಂದರೆ, ಅಭಿಮಾನಿ ವಿಷ್ಣುವರ್ಧನ್ ಅವರ ಅಭಿಮಾನಿಯವರು, ದೊಡ್ಡ ನಟ, ಅವ್ರು ಬಂದು ನನ್ನನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂತ ಈ ಪ್ರಶ್ನೆ ಹಾಕ್ತಾ ಹೋಗ್ತಾರೆ. ಮುಂದೆ ಇವರು ಒಪ್ಪಿ ಮದುವೆ ಆಗಿದ್ದು ಅದೆಲ್ಲ ಬೇರೆ ಪ್ರಶ್ನೆ. ಬಟ್ ಆ ಪ್ರಶ್ನೆಯನ್ನು ಒಬ್ಬ ಮೇರು ನಟ ತನ್ನನ್ನು ಕೇಳಿದಾಗ ಆದ ರೋಮಾಂಚನದ ಬಗ್ಗೆ ಒಂದು ಲೇಖನ ಇದೆ ಇದರಲ್ಲಿ. ನಮ್ಗೆ ಗೊತ್ತಿರಲ್ಲ ಅವ್ರು ಮದುವೆ ಆಗಿದ್ರು, ಹಿಂಗೆ ಲವ್ ಮ್ಯಾರೇಜ್ ಅಂದ್ಕೊಂಡಿದ್ವಿ, ಹೀಗೆಲ್ಲ ಅಂದ್ಕೊಂಡಿದ್ವಿ, ಬಟ್ ಅದು ಯಾವುದೂ ಅಲ್ಲ ಅಂತ ಈ ಪುಸ್ತಕ ಓದಿದಾಗ ಗೊತ್ತಾಗುತ್ತೆ. ಇನ್ನೊಂದು ಲೇಖನ ಇದೆ, ಕನ್ನಡಿಗಳನ್ನು ಮಾರುವ ಊರಲ್ಲಿ ಅಂತ. ಅಂದರೆ ಈ ಸ್ಟಾರ್ಗಳಿಗೆ ಅಂದರೆ ನಟರಿಗೆ ಏನಿರುತ್ತೆ ಅಂದರೆ, ಅವ್ರು ಎಲ್ಲಿ ಹೋದರೂ ಅವ್ರ ಮುಂದೆ ಕನ್ನಡಿ ಇರುತ್ತೆ. ಅವ್ರು ಕ್ಯಾರವನಿಗೆ ಹೋದರೆ ಅಲ್ಲಿ ಕನ್ನಡಿ ದೊಡ್ಡ ಮಿರರ್ ಇರುತ್ತೆ, ಲೈಟ್ ಹಾಕಿರ್ತಾರೆ. ಎಲ್ಲಿ ಹೋದರೂ ತಾನೇ ಕಾಣುವಂಥದ್ದು ಅವರಿಗೆ ಭಾಳ ಸಹಜವಾದದ್ದು. ಅಂದರೆ ನಟ ತನ್ನನ್ನು ನೋಡ್ಕೊಳ್ತಾ ಇರಬೇಕಾಗುತ್ತೆ, ತಾನು ದಪ್ಪ ಆಗಿದ್ದೀನ, ತೆಳ್ಳಗಿದ್ದೀನ, ಮೇಕಪ್ ಸರಿ ಇದೆಯಾ, ಚೆನ್ನಾಗಿ ಕಾಣ್ತೀನ ಸ್ಕ್ರೀನಲ್ಲಿ ಅಂತ. ಹಾಗೆ ನೋಡಿಕೊಳ್ಳುವ ಹೊತ್ತಲ್ಲಿ ಒಂದು ಅಂದರೆ ಓದಿಲ್ದಿದ್ರೆ ಬರಲ್ಲ, ಒಂದು ನಾರ್ಸಿಸಸ್ ಅಂತ ಒಂದು ತತ್ವ ಇದೆ. ಒಬ್ಬ ನಾರ್ಸಿಸಸ್ ಅಂತ ಇರ್ತಾನೆ, ಅವನು ಎಷ್ಟು ಸುಂದರನಾಗಿರ್ತಾನೆ ಅಂದರೆ ಅವನು ಕ್ರಮೇಣ ಒಂದು ನದಿಯಲ್ಲಿ ಹೋಗಿ ಅವನ ಮುಖವನ್ನು ನೋಡ್ಕೋತಾನೆ ಒಂದು ಒಂದು ಕೊಳದಲ್ಲಿ. ಅದನ್ನು ನೋಡ್ತಾ ಇದ್ದು ಬಿಡ್ತಾರೆ, ಎಷ್ಟು ಚೆನ್ನಾಗಿದ್ದಾನೆ ಇದು ಅಂತ ತನ್ನ ಪ್ರತಿಮ ಪ್ರತಿಬಿಂಬವನ್ನೇ ನೋಡ್ತಾ ಕಳೆದು ಹೋಗ್ತಾನೆ. ಒಬ್ಬ ನಟ ಕೂಡ ಹಾಗೆ ತನ್ನ ಪ್ರತಿಬಿಂಬವನ್ನು ನೋಡ್ತಾ ನಾರ್ಸಿಸಿಸಮ್ಗೆ ಒಳಗಾಗಿ ಕಳೆದು ಹೋಗಬಾರದು ಅಂತ ಹೇಳುವ ಎಚ್ಚರದ ಎಚ್ಚರವನ್ನು ಹೇಳ್ತಾ ಆ ಲೇಖನ ಎಂಡಾಗುತ್ತೆ. ಸೊ ಈ ಥರದ ಲೇಖನಗಳು ಅಂದರೆ ಪ್ರತಿಯೊಂದು ಲೇಖನವನ್ನು ಓದಿದಾಗಲೂ ಕೂಡ ಈ ಸಾಲುಗಳ ನಡುವೆ ಇದೆಯಲ್ಲ, ಅದು ನಮ್ಮ ಜರ್ನಲಿಸ್ಟ್ಗಳಿಗೆ ಭಾಳ ಪ್ರಸಿದ್ಧವಾದ ಸಾಲು. ಬಿಟ್ವೀನ್ the lines ಓದಬೇಕು ಅಂತ ನಮಗೆ ನಮ್ಮ ವೈ ಎನ್ ಕೆ ಹೇಳ್ತಾ ಇದ್ದರು. ಬರ್ದಿದ್ದು ಓದಬೇಡ, ಎರಡು ಸಾಲುಗಳ ನಡುವೆ ಸತ್ಯ ಇರುತ್ತೆ ಅಂತ. ಗುಲ್ಜಾರ್ ಹೇಳ್ತಾರೆ, ಇಜಾಜ್ ಸಿನಿಮಾ ಮಾಡಿದಾಗ ನಾನು ಒಂದು ಡೈಲಾಗ್ ಬರೆದೆ, ಆ ಡೈಲಾಗ್ ಹೇಳಲಿಕ್ಕೆ ಸರಿಯಾದ ನಟನ ಹುಡುಕ್ತಾ ಇದ್ದೆ. ಏನಂದರೆ ಅವಳು ಪ್ರೇಯಸಿ, ಅವನ ಹಳೆಯ ಪ್ರೇಯಸಿ ರೈಲ್ವೆ ಸ್ಟೇಷನಲ್ಲಿ ಕೂತಿರ್ತಾಳೆ. ಇವನು ಬಂದು ಇಳಿದು ಬಂದು ಬಾಗಿಲಲ್ಲಿ ನಿಂತ್ಕೊಂಡು ಒಳಗಡೆ ಬರ್ತಾನೆ. ಆತ ಒಳಗೆ ಬಂದ, ಅವಳನ್ನು ನೋಡಿದ ಅಂತ.
ಇಷ್ಟೇ ಬರೆದಿದ್ದು ನಾನು ಸ್ಕ್ರೀನ್ ಪ್ಲೇನಲ್ಲಿ. ಬಟ್ ಅವನು ಬಂದು ಅವಳನ್ನು ನೋಡಿದ ಅಂತ ಹೇಳುವ ಹೇಳುವಾಗ ಅಲ್ಲಿ ಎಷ್ಟು ಮೀನಿಂಗ್ ಇರಬೇಕಾದ್ರೆ, ಅವಳನ್ನು ಹಿಂದೆ ನೋಡಿದ್ದು, ಭೇಟಿಯಾಗಿದ್ದು, ಬೇರೆ ಆಗಿದ್ದು, ಜಗಳ ಆಗಿದ್ದು ಎಲ್ಲ ಒಂದು ಎಕ್ಸ್ಪ್ರೆಷನ್ ಬರಬೇಕು. ಅಷ್ಟ ನಟ ಸಿಗದೆ ಹೋದರೆ ನಸೀರುದ್ದೀನ್ ಶಾ ಮಾಡಿ ಅಂಥ ಒಂದು ಪಾತ್ರ ಸಿಗದೆ ಹೋದರೆ, ಒಂದು ಒಂದು ನಟ ಸಿಗದೆ ಹೋದರೆ ಅದನ್ನು ಮಾಡೋಕ್ಕಾಗಲ್ಲ. So actor always should read between the lines ಅಂತ. ಎರಡು ಸಾಲುಗಳನ್ನು ಯಾರು ಬೇಕಾದ್ರೆ ಹೇಳ್ಬಿಡ್ಬೋದು ಬರೆದು, ಆದರೆ ಅದನ್ನು ನಟಿಸುವಾಗ ಆ ಎರಡು ಸಾಲುಗಳ ನಡುವೆ ಇರುವಂಥ ಅರ್ಥವನ್ನು ಸ್ವೀಕಾರ ಮಾಡಿ ಆ ಅರ್ಥದ ಒಳಗೆ ನುಸುಳಿಕೊಂಡು ಆತ ನಟಿಸಬೇಕಾಗತ್ತೆ. ಈ ಲೇಖನದಲ್ಲಿ, ಇಡೀ ಪುಸ್ತಕದಲ್ಲಿ ಈ ಥರದ ವಿಶಿಷ್ಟವಾದ ಅನುಭವಗಳನ್ನು ಬರೆದಿದ್ದಾರೆ. ನನಗೆ ಭಾಳ ಖುಷಿಯಾಗಿದೆ ಏನಂದರೆ, ಇವರು ಪುಸ್ತಕ ಬಿಡುಗಡೆಗಳಿಗೆ ಬರ್ತಾಯಿದ್ರು, ಪುಸ್ತಕಗಳನ್ನು ಓದಿ ಪ್ರತಿಕ್ರಿಯೆ ನೀಡ್ತಾಯಿದ್ರು. ಇವತ್ತು ಚಿತ್ರರಂಗದಲ್ಲಿ ಬಹಳ ಅಪರೂಪ ಅಪರೂಪವಾಗಿರುವಂಥ ಪ್ರಕ್ರಿಯೆ ಇದು. ಮೊದಲಾದರೆ ಭಾರತಿ ಮೇಡಮ್ನ ಎಷ್ಟೋ ಫೋಟೋಗಳನ್ನು ನೋಡಿದ್ವಿ. ಅವರು ಶೂಟಿಂಗ್ ಹೋದಾಗ ಶೂಟಿಂಗ್ ಇಲ್ಲದ ಟೈಮಲ್ಲಿ ಪುಸ್ತಕ ಓದ್ತಾ ಕೂತಿರ್ತಿದ್ರು, ಕಾದಂಬರಿಗಳು ಓದ್ತಾಯಿದ್ರು. ಇಂಥ ಫೋಟೋಗಳನ್ನು ನೋಡ್ತಾ ಇದ್ವಿ. ಇವತ್ತು ಅಂಥ ಫೋಟೋ ಕಾಣಲ್ಲ. ಇವತ್ತೊಂದು ಅದನ್ನು ಮೊಬೈಲ್ ರಿಪ್ಲೇಸ್ ಮಾಡಿದೆ, ರೀಲ್ಸ್ ನೋಡ್ತಾ ಇರ್ತಾರೆ, ಹೀಗೆಲ್ಲ ಇದೆ. ಬಟ್ ಆ ಓದು ಅವರನ್ನು ಹೇಗೆ ಮುಂದಕ್ಕೆ ತಗೊಂಡು ಹೋಗುತ್ತೆ, ಹೇಗೆ ಅವರ ಆ್ಯಕ್ಟಿಂಗಿಗೆ ಹೆಲ್ಪ್ ಆಗುತ್ತೆ, ಇದೆಲ್ಲ ನಾವು ರೀಡಿಂಗ್ ಆ್ಯಂಡ್ ಆ್ಯಕ್ಟಿಂಗ್ ಅಂದರೆ ಓದುವ ನಟರನ್ನು ನೋಡಿದಾಗ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ಇವತ್ತು ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಮನೆಯ ಜೊತೆ ಇರುವಂಥ ಇನ್ನೊಂದು ಋಣ ಏನಂದರೆ, ವೆಂಕಟೇಶಿಗೆ ಗೊತ್ತು. ವೆಂಕಟೇಶ್ ಅವರ ಚಿಕ್ಕಪ್ಪ ಸುಧೀಂದ್ರ ಅಂತಿದ್ದರು. ನಾನು ಇಲ್ಲಿಗೆ ಬರ್ತಾಯಿದ್ದೆ. ಒಂದು ಸಲ ವಿಷ್ಣುವರ್ಧನ್ ನಮ್ಮ ಮನೆಗೆ ಫೋನ್ ಮಾಡಿದ್ದಾರೆ, ನಾನು ಹೊರಟುಬಿಟ್ಟಿದ್ದೆ ಆಗ ಲ್ಯಾಂಡ್ಲೈನು. ನಮ್ಮಮ್ಮ ಫೋನ್ ತಗೊಂಡಿದ್ದಾರೆ, ಅಮ್ಮ ಏನೋ ಮಾತಾಡಿದ್ದಾರೆ ಏಕವಚನದಲ್ಲಿ. ಸೊ ಅದಾಗಿ ನನಗೆ ರಾತ್ರಿ ಮನೆಗೆ ಹೋದಾಗ ಒಂದು ಸರ್ಪ್ರೈಸ್ ಇದೆ. ಮನೆಯಲ್ಲಿ ಒಂದು ಹೂವಿನ ಹೂವು ಮತ್ತು ಹಣ್ಣು ಇಟ್ಟಿದ್ದಾರೆ. ಯಾರಂದರೆ ಸುಧೀಂದ್ರಂಗೆ ಫೋನ್ ಮಾಡಿ ವಿಷ್ಣುವರ್ಧನ್ ಅವರು ನಮ್ಮ ಮನೆಗೆ ಹೋಗಿ ನಮ್ಮ ತಾಯಿಯನ್ನು ಭೇಟಿಯಾಗಿದ್ದಾರೆ, ನನ್ನ ಅಮ್ಮ ಜ್ಞಾಪಕ ಬಂದರು ಅಂತೇಳಿ ಕತ್ರಿಗುಪ್ಪೆಯಲ್ಲಿರೋ ನಮ್ಮ ಮನೆಗೆ ಹೋಗಿ ನಮ್ಮ ಅಮ್ಮನನ್ನು ಭೇಟಿಯಾಗಿದ್ದಾರೆ. ನಾನು ಏನು ಸರ್ ಇದು ಅಂದೆ, ಇದಕ್ಕೆ ನನಗೂ ನಿನಗೂ ಇದಕ್ಕೆ ಸಂಬಂಧ ಇಲ್ಲ, ನನಗೂ ಅಮ್ಮನಿಗೂ ಸಂಬಂಧಪಟ್ಟಿದ್ದು ಅಂಥೇಳಿ. ಅಂದರೆ ಎಂಥ ಅಂದರೆ ಎಷ್ಟು ದೊಡ್ಡ ನಟರು, ಎಷ್ಟು ವಿನಯವಂತರಾಗಿ ಮತ್ತು ಎಷ್ಟು ಒಂದು ಪ್ರೀತಿಯಿಂದ ಆಪ್ತ ಆಪ್ತತೆಯಿಂದ ಇರ್ತಾಯಿದ್ರು ಅಂತ ಹೇಳೋದಕ್ಕೆ ಈ ಘಟನೆಯನ್ನು ಹೇಳಿದೆ. ಸೊ ಇವತ್ತು ಇಲ್ಲಿ ಬಂದು ಈ ಪುಸ್ತಕವನ್ನು ನೀವೆಲ್ಲ ಓದಿ, ಭಾಳ ಅಂದರೆ ನಾನು ಸುಮ್ಮನೆ ಹೊಗಳ್ತಿಲ್ಲ, ನಾನು ಹೊಗಳ್ತಿದ್ದೀನಿ ಅಂತ ಅನಿಸ್ಬೋದು, ಆದರೆ ಹೊಗಳಿಕೆಗೆ ಅರ್ಹವಾದ ಕೆಲಸವನ್ನು ಅನಿರುದ್ಧ್ ಮಾಡಿದ್ದಾರೆ. ಭಾಳ ಸೊಗಸಾದ ಪುಸ್ತಕ. ಅದರಲ್ಲಿ ಇರುವಂಥ ಮೂವತ್ತೈದು ನಲವತ್ತು ಲೇಖನಗಳು, ನಲವತ್ತು ಲೇಖನಗಳಲ್ಲಿ ಪುಟ್ಟ ಲೇಖನಗಳಿವೆ, ಭಾಳ ಸುದೀರ್ಘವಾದ ಲೇಖನ ಇದೆ.
ನಲವತ್ತು ನಲವತ್ತು
ಆಮೇಲೆ ಅವರೇ ಹೇಳಿದಾಗೆ ಹೇಗೆ ಒಂದು ಮಾತು ನಾವು ಹೇಳ್ತೀವಿ, ಹೊಸೊಬ್ಬರು ಬರೆದಾಗ ಟೀಕಿಸಬೇಕು, ಹೊಸಬರು ಬರೆದಾಗ ಅದನ್ನು ವಿಮರ್ಶಾತ್ಮಕವಾಗಿ ನೋಡಬೇಕು ಅಂತ. ಬಟ್ ಅದನ್ನು ಸತ್ಯು ಅವರು ಆವತ್ತು ನೋಡಿದರೆ ನೀವು ಲೇಖಕರೇ ಆಗ್ತಿರಲಿಲ್ಲ. ಬಟ್ ಫಸ್ಟ್ ಲೈನ್ ಬಂದಾಗ ಒಂದು ಅಪ್ರಿಸಿಯೇಷನ್, ಬರೀ ನೀನು ಅಂತ ಹೇಳೋದು, ಅಥವಾ ನಿಮ್ಮ ಸೇ ನೇಮಿಚಂದ್ರ ಅವರ ಕಥೆಯನ್ನು ತಗೊಂಡು ಇವರು ಅದಕ್ಕೆ ಮಾಡಿದಂಥ ವರ್ಕ್ ಎಲ್ಲ ಅವರನ್ನು ಇವತ್ತು ಇಲ್ಲಿವರೆಗೆ ತಗೊಂಬಂದಿದೆ.
ನೇಮಿಚಂದ್ರ.
ಸೊ ನಿಮಗೆ ಸಾಹಿತ್ಯ ಲೋಕಕ್ಕೆ ಏನು ಒಂದು ಅಧಿಕೃತವಾದ ಸ್ವಾಗತವನ್ನು ಹೇಳ್ತಾ ಮತ್ತಷ್ಟು ಬರೆಯಿರಿ.
ಅಭಿನಂದನೆಗಳನ್ನ ಹೇಳ್ತಾ ನಮಗೆ ಹೊಟ್ಟೆ ಕಿಚ್ಚಾಗುವಂತೆ ಬರೆಯಿರಿ. ಸೊ ನನ್ನ ಅಂದರೆ ಈಗ ನಾನೊಂದು ಇಪ್ಪತ್ತೆರಡು ಕಾದಂಬರಿ ಬರೆದಿದ್ದೀನಿ. ನಿಮ್ಮ ಕಾದಂಬರಿ ಬಂದಾಗ ಅದು ಒಂದು ವಿಷ್ಣುವರ್ಧನ್ ಒಂದು ಮಾತು ಹೇಳ್ತಿದ್ರು, ಎಂಟ್ರಿ ಯಾವತ್ತು ಡ್ಯಾಶಿಂಗ್ ಆಗಿರಬೇಕು, ಎಕ್ಸಿಟ್ ಗ್ರೇಸ್ಫುಲ್ ಆಗಿರಬೇಕು ಅಂತ. ನಿಮಗೆಲ್ಲ ಜ್ಞಾಪಕ ಇರಬೇಕು. ಸೊ ಆ ಡ್ಯಾಶಿಂಗ್ ಎಂಟ್ರಿಯಲ್ಲಿ ಕಾದಂಬರಿ ಬರೀರಿ, ಅದ್ಭುತವಾಗಿ ಬರಲಿ. We are all ready to read it. All the best. Thank you. ಆಮೇಲೆ ಜಮೀಲ್ ಅವರಿಗೆ thanks. ಈ ಪುಸ್ತಕವನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ನಮ್ಮಲ್ಲಿ ಒಂದು ಪುಸ್ತಕ ಮಾಡಿದಾಗ ಆ ಕಷ್ಟಗಳು ನಮಗೆ ದತ್ತಾತ್ರಿಗೆ, ನೇಮಿಚಂದ್ರ ಅವರಿಗೆಲ್ಲ ಗೊತ್ತು. ಒಂದು ಪುಸ್ತಕ ಮಾಡಿದಾಗ ಅದನ್ನು ಪ್ರೂಫ್ ರೀಡ್ ಎಷ್ಟು ಸಲ ಮಾಡಿದರೂ ಇದಾಗಲ್ಲ. ಜಿ ಎಸ್ ಶಿವರುದ್ರಪ್ಪ ಹೇಳ್ತಿದ್ರು, ಎಷ್ಟು ಗುಡಿಸಿದರೂ ದಿನವೂ ಮನೆಯನ್ನು ಏನೋ ಮತ್ತೆ ಮತ್ತೆ ಕಸ ಇರುತ್ತೆ ಅಂತ. ಕರಡು ಪ್ರತಿಗಳನ್ನು ಯಾರು ತಿದ್ದಿದರೂ ಕುರುಡಿಗೆ ಕೊನೆ ಇಲ್ಲ ಅಂತ ಒಂದು ಸಾಲಿದೆ ಅವರು. ಹಾಗೆ ಈ ಕರಡು ಪ್ರತಿಗಳು ಎಷ್ಟು ಸಲ ತಿದ್ದಿದರೂ ಹೋಗಲ್ಲ. ಬಟ್ ಇವರು ಭಾಳ ಸೊಗಸಾಗಿ ಒಂದೇ ಒಂದು ತಪ್ಪಿಲ್ಲದಂತೆ ಈ ಪುಸ್ತಕವನ್ನು ತಿದ್ದಿ ಭಾಳ ಸೊಗಸಾದ ಮುಖಪುಟ ಮಾಡಿ ಮಾಡಿದ್ದಾರೆ. ನಿಮಗೆ ಅಭಿನಂದನೆಗಳು. So thank you. I am waiting for Bharathi Vishnuvardhan ಅವರ ಮಾತುಗಳಿಗಾಗಿ. ನಮಸ್ಕಾರ.